ನಮಸ್ಕಾರ, ನಾನು ಮೂಡಲಗಿ ಪೇಟೆಯಲ್ಲಿ ಒಂದು ಗೋಟೆಗೆ ಬಂದಿದ್ದೆ.
ಹಾಂ
ಇದು ಮೂಡಲಗಿಯ ಮೊಹಮ್ಮದ್ ಅವರ ಗೋಟೆ. ಇಲ್ಲಿ ಕಟ್ಲಿಕ್ಕೆ ಬಂದಿರೋ ಎಮ್ಮೆ ಮಣಕಗಳು, ಕ್ವಾನಗಳು, ಅದರ ಜೊತೆ ವಯಸ್ಸಿಗೆ ಬಂದಂಥ ಕೋನಗಳು ಸಹಿತ ಇಲ್ಲಿ ನಾವು ಕಾಣ್ಬೋದು.
ಬಾಯ್ ಮಾಡಿ ಬಾಯ್ ಸುಮ್ಮನೆ ಹೇಳೋ ಎಲ್ಲಿ ಈ ಒಂದು ರಾತ್ರಿ ಇರ್ತಾವ.
ಅವುಗಳ ರೇಟು ಇತ್ಯಾದಿಗಳನ್ನು ನಾವು ಕೇಳಿ ತಿಳ್ಕೊಳ್ಳೋಣ.
ಹೋ
ಮೊಹಮ್ಮದಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರಿ ಅಣ್ಣ?
ಮುಡಿಗಿಲಿ ರೀ.
ಮೂಡಲಗಿ ರೀ. ಗೋಟೆ ನಿಮ್ದ ರೀ?
ನಮ್ದು ರೀ ಇದು.
ಈ ಕಡೆ ಬರಲಿ ಅಣ್ಣ, ಯಾಕೋ ಕಪ್ ಕಪ್ ಬರತೈತಿ, ಬೆಳಕಿಲ್ಲ. ಇವೆಲ್ಲ ಕ್ವಾನ್ ಏನ್ರಿ ಅಣ್ಣ?
ಎಲ್ಲ ಕೋಣ ರೀ.
ಹಾಂ ಹಾಂ. ಈಗ ಅದು ಎಷ್ಟೆಲ್ಲ ಐತ್ರಿ ಅದು?
ಇದು ಎರಡೆಲ್ಲ ಐತ್ರಿ.
ಎರಡಿಲ್ಲ ರೀ. ಜಾತಿ ಯಾವ್ದು ರೀ?
ಕ ರಿಂಗಿ ಐತ್ರಿ.
ರಿಂಗಿ ರೀ. ಸ್ವಲ್ಪ ಹೊಳಸ್ರಿ ಈ ಕಡೆ.
ಹಾಂ,
ಹಾಂ, ನಿಮ್ಮ ಕಡೆ ಬಂದು ಎಷ್ಟು ದಿನ ಆತ್ರಿ ಇದು?
ಮೊನ್ನೆ ಎರಡು ದಿವಸ ಆತ್ರಿ.
ಎಂಟು ದಿನ. ನೀವು ಎಲ್ಲಿಂದ ತಂದ್ರಿ? ಅಲ್ಲೇನಿಲ್ಲ ರೀ ಅಣ್ಣ. ಎಲ್ಲಿಂದ ತೊಗೊಂಡ್ರಿ ಅಣ್ಣ ಇದನ್ನ? ಯಾವ ಸಂತೆ?
ಅಲ್ಲಿ ರೈತರ ಮನೆ ಆಗ್ತಾನೆ
ಇಲ್ಲೇ ಮೂಡಲಗಿ ರೈತರ ಕಡೆನ ತೊಗೋತೀರಿ.
ಇಲ್ಲ.
ಕಿಮ್ಮತ್ತು ಏನು ಹೇಳಿರಿ ಅದಕ್ಕೆ?
ಅದಕ್ಕೆ ಎಪ್ಪತ್ತಾರು ರೀ.
ಎಪ್ಪತ್ತಾರು ಸಾವಿರ ರೀ. ಕೊಡೋದ್ರಿ?
ಅರವತ್ತು ಬಂದು ಕೊಡಿದ್ರಿ ಇಲ್ರಿ.
ಅರವತ್ತರ ಎಡಬಲ ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ. ಮೊಬೈಲ್ ನಂಬರ್ ರೀ.
Eight nine seven one zero one double nine five zero.
Eight nine seven one zero one double nine five zero. ಹಾಂ, ಇದು ಕ್ವಾನ ರೀ.
ಇದು ಕೋಣ ರೀ.
ಹೊಳಸ್ರಿ ಕಡೆ.
ಇದು ಕರ್ನಾಟಕ ಐತಿ ನೋಡ್ರಿ.
ಕರ್ನಾಳಿ ಕ್ವಾನ್ ರೀ.
ಹಾಂ,
ಹಾಂ ಹಾಂ. ಇದು ಏನು ರೇಟ್ ಹೇಳಿರಿ?
ಇದಕ್ಕೆ ತೊಂಬತ್ತೈದು ರೀ.
ತೊಂಬತ್ತೈದು ಸಾವಿರ ರೀ. ಹಾಂ, ಇವು ಕರ್ನಾಳಿ ಎಮ್ಗಳಿಗೆ ಇದ ಕ್ವಾನ ಬಿಡ್ಬೇಕು ರೀ.
ಯಾವ ಬೇಕಾದ್ರೆ ನೋಡಿ ಹಾಡ್ತೈತ್ರಿ.
ನಡಿತೈತೆ ರೀ. ಈ ಜವಾರಿ ಎಮ್ಗೂ ನಡಿತೈತೆ ರೀ.
ಎಲ್ಲ ರೀ.
ಹಾಂ ಹಾಂ ಹಾಂ.
ಈ ಹರಿದು ಹರ್ಸೀನಿ ರೀ ಎರಡು ಎಮ್ಮಿಗೆ.
ಹೌದು ರೀ. ಹೆಂಗೆ ತೊಗೋತೀರಿ ಒಂದು ಎಮ್ಮಿಗೆ?
ಮುನ್ನೂರು ರೂಪಾಯಿ ರೀ.
ಇಲ್ಲೇ ಬಂದು ಹೋಗ್ತಾರೆ ರೀ?
ಇಲ್ಲೇ ಬಂದು ಅವರೇ ಕರೆದೇವು, ಬಂದು ಫೋನ್ ಹಚ್ತಾರೆ.
ಸಂತಿ ಸಂತಿಗೆ ಬಂದವ್ರಿ?
ಇಲ್ಲ ಇಲ್ಲ, ಅದು ಮನೆಯವರು ಇಲ್ಲೇ ನಮ್ಮ ಇದೇ ಮನೆ.
ಹಾಂ ಹಾಂ. ನೀವು ಕಾಯಂ ಇಲ್ಲೇ ರವಿವಾರ ಇರಲಿ ಸೋಮವಾರ ಇರಲಿ ಬುಧ.
ಯಾವ ಇಲ್ಲ ಇಲ್ಲೇ ನಾವು ಇದೇ ನಮ್ಮ
ಹಾಂ ಹಾಂ ಹಾಂ. ಸುತ್ತಮುತ್ತ ರೈತರೆಲ್ಲ ಬಂದು ಇಲ್ಲಿ ಬೀಜ ಬಿಟ್ಕೊಂಡು ಹೋಗ್ತಾರೆ ರೀ.
ಯಾ ನಮಗೆ
ಬರೋಬ್ಬರ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಣ್ಣ?
ತೊಂಬತ್ತು ರೀ.
ತೊಂಬತ್ತು. ಇದನ್ನೇನು ಕೊಡುತ್ತಾರ ರೈತರು?
ಎಂಬತ್ತು ಕೊಡ್ದು ಬಂದು ಕೊಡ್ತಿಲ್ಲ ರೀ.
ಎಂಬತ್ತಕ್ಕೆ ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಆಮೇಲೆ ಹಲ್ಲಾಗ ರೀ?
ಹಾಂ, ಬಾಯ್ ಮಾಡಿದ್ರಿ.
ಬಾಯ್ ಮಾಡೈತ್ರಿ. ಹಾಂ, ಇದ್ರಿ
ಇದು ನೋಡ್ರಿ, ಇದು ಗೌಳಿ ರೀ.
ಗೌಳಿ ಕ್ವಾನ್ ರೀ ಇದು?
ಗೌಳಿ ಕೋಣ, ಸೋಲಾಪುರ ಕೋಣ ರೀ ಇದು.
ಸೊಲ್ಲಾಪುರ ರೀ.
ಹಾಂ, ಸೋಲಾಪುರ ತಿಂದ್ರಿ ನಾವು.
ನೀವು ಎಲ್ಲಿಂದ ತಂದ್ರಿ ಅಣ್ಣ ಇದನ್ನ? ಸೊಲ್ಲಾಪುರದಿಂದನ.
ಹ್ಞೂ, ಎಂಟು ದಿವಸ ಆದ್ರಿ ಅದು ಬಂದು.
ಎಷ್ಟು ದಿನ ಆಯ್ತು ರೀ ನೀವು ತಂದ? ಎಂಟು ದಿನ ರೀ. ಹಾಂ ಹಾಂ ಹಾಂ. ಹಲ್ಲಾಗ ರೀ?
ಬಾಯ್ ಮಾಡಿದ್ರು ಅದು.
ಬಾಯ್ ಮಾಡೈತ್ರಿ. ಗೌಳಿ ಕ್ವಾಣ ಅಂದ್ರಲ್ಲ?
ಹ್ಞೂ, ರಿಂಗ್ ಗೌಳಿ ಬೀಜ ಅದು.
ಹಾಂ ಹಾಂ. ಆ ಗೌಳ್ಯಾರ ದನಗಳು ಇರ್ತಾವೆ.
ಹಾಂ, ಅದ್ರಾಗ ಇದ್ದಿದ್ದು.
ಬರೋಬ್ಬರ. ಈಗ ಜಾತಿವಾರ ನೀವು ರೇಟ್ ಇಸ್ಕೋತೀರೋ ಏನೋ ಫಿಕ್ಸ್ ಐತ್ರಿ ಒಟ್ಟು ಮುನ್ನೂರು ಯಾವುದೋ ಜಾತಿ ಇರಲಿ,
ಯಾವುದೇ ಇರಲಿ ಮುನ್ನೂರು ಯಾವುದೇ ಇರಲಿ ರೀ, ಎಮ್ಮೆ ಯಾವ ಬರಲಿ, ರಿಂಗ್ ಇರಲಿ ಯಾವುದೇ ಇರಲಿ,
ಅದು ಗೌಳಿ ಇರಲಿ ಕರ್ನಾಳಿ ಇರಲಿ ಮುನ್ನೂರು ರೂಪಾಯಿ ರೀ. ಹಾಂ ಹಾಂ. ಇದು ಹಲ್ಲಾಗ ಏನಂದ್ರಣ್ಣ?
ಬಾಯ್ ಮಾಡಿದ್ದು.
ಬಾಯ್ ಮಾಡೈತ್ರಿ. ರೇಟ್ ಏನಂದ್ರಿ?
ಅದಕ್ಕೆ ಅರವತ್ತಾರು ರೀ.
ಅರವತ್ತಾರು ರೀ. ಅಂದಾಜು ಎಷ್ಟು ವರ್ಷಕ್ಕೆ ಕ್ವಾಣ ಇರ್ಬೋದು ರೀ ಅದು?
ಇದು ಮೂ ಆರು ವರ್ಷ ಇರಬೇಕು.
ಆರು ವರ್ಷ ಮುಂದೆ ಇರ್ಬೋದಲ್ಲ ರೀ.
ಹ್ಞೂ ಹಾಂ,
ಆರು ಏಳು ಎಂಟು ವರ್ಷ ಇರ್ಬೋದು ರೀ. ಆಮೇಲೆ ಇಲ್ಲಿ ಎಷ್ಟು ಬರಲಿ?
ಇದೈತೆ ನೋಡ್ರಿ, ಇದು ಗೌಳಿ ಕೊಂಡ್ರಿ.
ಇದು ಗೌಳಿ ಕ್ವಾಣ ರೀ. ಹಾಂ ಹಾಂ. ಇದಕ್ಕೆ ಕಿಮ್ಮತ್ತು ಏನು ಹೇಳಿರಿ?
ಎಂಬತ್ತೈದು ರೀ ಇದಕ್ಕೆ.
ಎಂಬತ್ತೈದು ರೀ. ಬಾಯಾಗ ಹೆಂಗೈತೆ ರೀ?
ಇದು ಬಾಯ್ ಮಾಡಿದೆ ಸರ್.
ನೀವು ಅಲ್ಲಿ ಹೋಗ್ರಿ. ಬಾಯ್ ಮಾಡೈತ್ರಿ.
ಹ್ಞೂ,
ಹಾಂ ಹಾಂ. ಕೊಡೋದ್ರಿ ಅನ್ನೋದನ್ನ
ಎಪ್ಪತ್ತೈದು ಬಂದು ಕೊಡಿದ್ರಿ.
ಎಪ್ಪತ್ತೈದು ಬಂದ್ರೆ ಕೊಡೋದು. ಅಲ್ಲ, ಇಷ್ಟು ದೊಡ್ಡ ಗೋಟೆ ಐತ್ರಿ ಇದ, ಇದು ನಿಮ್ಮ ಸ್ವಂತ ರೀ?
ಸಂತೆ government A P M C ಆಡ್ರಿ.
ಎ ಪಿ ಎಮ್ ಸಿದ. ಮತ್ತು ಇದಕ್ಕೇನು ನೀವು ಬಾಡಿಗೆ ಕಟ್ತೀರೇನು?
ಬಾಡಿಗೆ ಇಲ್ರಿ, ಗೊಬ್ಬರ ಅವ್ರು ಇರ್ತಾರ, ದನಕ್ಕೆ ಯಾರು ಬೇಕಾದ್ರೆ ಕಟ್ದು
ಓ, ಗೊಬ್ಬರ ಇಲ್ಲಿ ಬಿದ್ದ ಗೊಬ್ಬರ ಎ ಪಿ ಎಮ್ ಸಿ ಅವ್ರಿಗೆ.
ಅವ್ರು ತಗೋ ಹೋಗ್ತಾರೆ.
ಹಾಂ, ಇಲ್ಲಿ ನೀವು ಕಟ್ಟ್ರಿ ಅಂದ್ರೆ ನಡಿತೈತಿ. ಅಲ್ಲಿ ಅಲ್ಲೇಟ್ ನಡಿಲ್ಲ ಮನಕ್ಕೊಳ ಕಡೆ.
ಯಾವ ಬೇಕಾದ್ರೆ.
ಇವು ನಿಮ್ಮೂರು ಯಾಕಳ ಬರ್ಲ, ಇಲ್ಲಿ ಎಷ್ಟು ಬರ್ರಿ.
ಹಾಂ, ಹಾಕಲ್ಲ ನಮ್ಮೂರು. ಇದು ಎರಡು ಚಕ್ ಐತ್ರಿ ಇದು.
ಚೆಕ್ ಐತ್ರಿ ಅದು?
ಎರಡು ತಿಂಗಳು ಚೆಕ್ ಐತ್ರಿ.
ಎರಡು ತಿಂಗಳು ರೀ. ಜಾತಿ ಯಾವ್ದು ರೀ?
ಇದು ಎಚ್ ಎಫ್ ರೀ.
ಎಚ್ ಎಫ್ ರೀ.
ಹ್ಞೂ
ಪೈಲಾಸು ನಿಮ್ಮ ಕಡೆ ಐತ್ರು?
ಇಲ್ರಿ, ತಂದೀವಿ ನಾವು.
ಹಾಲು ಏನು ಹೇಳ್ಯಾರ?
ಹಾಲಿಲ್ಲ ಚಕ್ಕ ಅತ್ತ ಹಾಲಿಲ್ರಿ. ಹಾಲು ಒಂದು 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 ಚರಿಗೆ ಕೊಡ್ತದೆ.
ಅಲ್ರಿ, ನೀವು ಈಗ ಸದ್ಯ ಹತ್ರ ಇಳ್ದಾಗ ಎಷ್ಟು ರೇಟ್ ಕೊಟ್ಟೈತೆ ಅಂತ ರೀ?
ಇಲ್ದಾಗ ಹತ್ತು ಕೊಡ್ತೈತೆ ರೀ.
ಹತ್ತು ಲೀಟ್ರ್.
ಹಾಂ, ಮೂವತ್ತಾರು ರೀ.
ಹಾಂ, ಕಿಮ್ಮತ್ತು ಹೇಳ್ರಿ. ಮೂವತ್ತೆರಡು ಸಾವಿರ ರೀ. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಮೂವತ್ತು ಬಂದು ಕೊಡ್ತಿಲ್ರಿ ವಾಪಸ್.
ಮೂವತ್ತು ಸಾವಿರ ಬಂದ್ರೆ. ಇದು ಕ್ವಾಣ ಏನು ರೀ?
ಹಾಂ, ಇದು ಕಾಣ ರೀ.
ಇದು ಐತ್ರಿ
ಇದು ಜವಾರಿ ಐತ್ರಿ.
ಜವಾರಿ ಕ್ವಾಣ ರೀ.
ಹ್ಞೂ, ಗಿಡ್ಡ ಇದು ಆ ಕುಗ್ರಿ ಜಾತಿ ಇದು.
ಚಲೋ ಐತ್ರ. ಯಾವ ಜಾತ್ರೆ?
ಹಾಂ, ಗುಡ್ದಾಗ ಅಡ್ಡಾಡ್ತಿದಲ್ಲ ರೀ.
ಓ, ಗುಡ್ದೇರಿ ಐತ್ರೇನು?
ಹಾಂ, ಗುಡ್ದಾರ್ ಜಾತಿ ಇದು.
ಗುಡ್ದೇರಿ ಜಾತ್ರೆ.
ಬಾಯಿ ಮಾಡೈತಿ ಇದು.
ಇದು ಬಾಯ್ ಮಾಡೈತ್ರಿ.
ಹಾಂ, ಮುಗೀತ್ರಿ ಅದು.
ಇದು ಬೆಳೆದಿಲ್ಲೇನ್ರಿ ಎತ್ತರ? ಇಷ್ಟ ರೀ ಇದು ಎತ್ತರಕ್ಕೆ ಇಷ್ಟ ರೀ.
ಇದು ಮುಗೀತಿ. ಇದು
ಹಾಂ ಹಾಂ, ಕಿಮ್ಮತ್ತು ರೀ?
ಮೂವತ್ತಾರು ರೀ.
ಮೂವತ್ತಾರು. ಕೊಡೋದ್ರಿ?
ಮೂವತ್ತು ಬಂದು ಕೊಡ್ತೀರಿ.
ಮೂವತ್ತು ಬಂದ್ರೆ ಕೊಡೋದ. ಅಲ್ಲಿ ಎಷ್ಟು ನೋಡ್ರಿ. ಇದೇನು ಗಿರ್ ಹೋರ್ರಿ?
ಈ ಗಿರ್ ಹೋರಿ ನೋಡ್ರಿ, ಬೀಜದ ಹೋರಿ ಇದು.
ಗಿರ್ ಹೋರ್ರಿ.
ಹಾಂ, ಬೀಜದ ರೀ ಇದು.
ಇದಕ್ಕೇನು ಹೇಳಿರಿ ಕಿಮ್ಮತ್ತ?
ಅರವತ್ತೈದು ರೀ.
ಅರವತ್ತೈದು ರೀ. ಬಾಯಾಗ ರೀ?
ಬೀಜದ ಐತ್ರಿ.
ಬಾಯಾಗ ರೀ?
ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲಿ. ಕೊಡೋದ್ರಿ?
ಐವತ್ತಕ್ಕೆ.
ಐವತ್ತು. ಹಾಂ ಹಾಂ, ಹೊಳಸ್ರದ್ನ ಈ ಕಡೆ.
ಹರ
ಇದು ಹೆಂಗೈತ್ರಿ ಆಕಳ?
ಇದು ಬಡ್ ಐತ್ರಿ, ಬಡ್ ಐತ್ರಿ, ಹಾಲು ಕೊಡ್ತದೆ.
ಬಾಯಾಗ ಓರ್ ಬಡ್ ಐತ್ರಿ. ಬಾಯಾಗ ಬಾಯಾಗ ರೀ?
ನಾಲ್ಕು ಆರಲ್ಲಿ ಐತ್ರಿ.
ಕಿಮ್ಮತ್ತು ರೀ?
ಮೂವತ್ತೆರಡು ರೀ.
ಮೂವತ್ತೆರಡು. ಕೊಡೋದ್ರಿ?
ಮೂವತ್ತೊಂದು ಕೊಡಿದ್ರಿ.
ಹಾಂ, ಇವು ಗಿರ್ ಕರುಗಳನ್ನು ನಿಮ್ಮೂರಿ?
ಇದು ನಮ್ಮ ಇದು ಬಿತ್ತಿದ್ರಿ ನಮ್ಮ ಈ ಸಂತೆ ಬಿಡ್ತೀವಿ ಮೇಸ ಎಲ್ಲ ನಮ್ಮೂರು.
ಹೌದೇನು ರೀ? ಸಂತೆ ಆಗಿಬಿಟ್ಟಿದ್ದು. ಹಾಂ ಹಾಂ, ಇವೆ ಇವೆಲ್ಲ ನಿಮ್ಮವನ್ನ ರೀ?
ಹ್ಞೂ
ಬರೋಬ್ಬರ. ಇಲ್ಲಿ ಎಷ್ಟು ಬರ್ಲಿ ಮನಕ್ಗಳ ಕಡೆ ಮಮದನ?
ಹಾಂ, ಇದು ಎಲ್ಲ ಮೇಸ ಬಿತ್ತಿದ್ರು ನಮ್ಮ ಮನೆದು.
ಈ ಕಡೆ ಎಷ್ಟು ಬರ್ರಿ? ಹಾಂ ಹಾಂ, ಇವೆಲ್ಲಾನು ಕ್ವಾಣ ರೀ ಇವ?
ಕ್ವಾಣ ಎಮ್ಮೆ ಮನ್ನಕ್ಕೆ ಎಲ್ಲ ಮೇಯ್ಸ್ ಅದಾವ ರೀ.
ಎಷ್ಟು ಅದಾವ ರೀ? ಐವತ್ತೊಂದು ಐವತ್ತು ಅದಾವೇನು ರೀ?
ಐವತ್ತು ಅದಾವ ರೀ.
ಐವತ್ತು ರೀ.
ಹಾಂ,
ಹಾಂ ಹಾಂ, ಇದು ಒಂದೇದಕ್ಕೆ ಏನು ಹೇಳ್ತೀರಿ ಕ್ವಾಣ ಈ ರೇಟ?
ಇದಕ್ಕೆ ಇಪ್ಪತ್ತಾರು ರೀ.
ಇಪ್ಪತ್ತಾರು ಸಾವಿರ ರೀ.
ಹ್ಞೂ,
ಹಾಂ ಹಾಂ, ಇದು ಬಾಯಾಗ ರೀ?
ಏನು ಹಳಚಿಡ್ರಿ.
ಹಲ್ಲ ಹಚ್ಚಿಲ್ಲ ರೀ. ಅಂದ್ರೆ ಇವು ಎಷ್ಟು ದಿನಕ್ಕೆ ಇವು ಅಕ್ಕಾವ್ರಿ?
ಈಗ ಹೋಗ್ತಾರೆ ರೀ ಹಂಗಾಗಿ ರೈತ
ಮೂರು ವರ್ಷಕ್ಕೆ ರೀ. ಈ ಅಲ್ಲ, ಇವು ನೀವು ಇದು ಎಮ್ಮಿ ಮೇಲೆ ಬಿಡಾಕ ಎಷ್ಟು ವರ್ಷಕ್ಕೆ ಆಯ್ತು ರೀ?
ಇನ್ನೂ ಒಂದು ವರ್ಷ ರೀ.
ಇನ್ನೂ ಒಂದು ವರ್ಷ. ಈಗ ಸದ್ಯ ಎಷ್ಟು ವರ್ಷದ ಐತ್ರಿ ಇದು?
ಇದು ಮೂರು ಮೂರು ವರ್ಷ ಇರ್ಬೇಕು ರೀ ಇದು.
ಹೌದ್ರಿ. ಎಲ್ಲ ಒಂದು ಮೂವತ್ತರ ಒಳಗಿನೂ ಅನ ರೀ ಇವು ಕರುಗಳ?
ಹಾಂ, ಇದು ಎಮ್ಮೆ ಮನೆಗೆ ಐತ್ರಿ.
ಎಮ್ಮಿ ಮನಕ. ಇದು ಹೆಂಗೆ ರೀ?
ಇದು ನಾಲ್ಕಲ್ಲಿ ಐತ್ರಿ, ಎರಡಲ್ಲಿ ಐತಿ, ಕರ್ನಾಟಕ ಐತ್ರಿ ಇದು.
ಜಾತ್ರೆ ರೇಟ್ ರೀ?
ಇಪ್ಪತ್ತಾರು ರೀ.
ಇಪ್ಪತ್ತಾರು. ಕೊಡೋದ್ರಿ?
ಕೊಡೋದ್ರಿ? ಕೊಡೋದು ಕೊಡೋದನ್ನ ಇಪ್ಪತ್ತು ಬಂದ್ರೆ ಕೊಡ್ತೀರಿ.
ಇಪ್ಪತ್ತೊಂದು ಕೊಡ್ತೀರಿ ಕ್ವಾಣ.
ಮತ್ತು ಯಾವ ಚಲೋ ಜಾತಿ ಕರುಗಳಿದ್ರೆ ಹೇಳ್ರಿ ಇಲ್ಲಿ.
ಎಲ್ಲ ರಿಂಗಿ ಅದಾವ ರೀ, ರಿಂಗಿ ಕರ್ನಾಳಿ ಎಲ್ಲ ಎಲ್ಲ ಅದಾವ ರೀ ಇಲ್ಲಿ.
ಹಾಂ,
ಕಾಣಗೋಲ್ ಮಶಾನ್ ಎಲ್ಲ ಅದಾವ ರೀ.
ಇಲ್ಲಿ ಒಂದು ಮಶಾನ ಐತ್ರಿ.
ಹಾಂ, ಅಲ್ಲಿ ಐತೆ ನೋಡ್ರಿ.
ಎಲ್ಲೈತ್ರಿ ಮಶಾನ ಕರ? ಅಲ್ಲ, ಈ ಸಾಲೊಳಗೆ ಎಲ್ಲೈತ್ರಿ?
ಇಲ್ರಿ, ಇಲ್ಲಿ ಆ ಕಡೆ ಐತ್ರಿ. ಇದು ಕರ್ನಾಳಿ ಐತ್ರಿ, ಇದು ಜವಾರಿ ಐತ್ರಿ, ಇದು ಕರ್ನಾಳಿ ಐತ್ರಿ, ಇದು ಜವಾರಿ ಐತ್ರಿ, ಇದು ಇದು ಜವಾರಿ ರೀ, ಇದು ಕ್ವಾಣ ಐತ್ರಿ, ಕರ್ನಾಳಿ ಆಗ್ತೈತಿ ಮುಂದೆ ದೊಡ್ಡದಾದ್ರೆ.
ಹಾಂ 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 ರೀ. ಜವಾರಿ ರೀ. ಹಾಂ ರೀ. ಹಾಂ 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 ಕ್ವಾನ್ ಏನು ರೀ ಅದ?
ಹಾಂ, ಕ್ವಾಣ ಐತ್ರಿ.
ಕರ್ನಾಳಿ ರೀ.
ಹಾಂ, ಈ ಜವಾರಿ ಐತ್ರಿ.
ಆಮೇಲೆ ಆದ್ರಿ ಜವಾರಿ.
ಹ್ಞೂ, ಇದು ಮನಕ್ಕೆ ಐತ್ರಿ, ಇದು ಕರ್ನಾಳಿ ಆಗ್ತೈತ್ರಿ.
ಹಾಂ ಹಾಂ ಕರ್ನಾಳಿ ರೀ.
ಹ್ಞೂ, ಈ ಎಮ್ಮೆ ಮನಕ್ಕೆ ರೀ ಇದು.
ಎಮ್ಮೆ ಎಮ್ಮೆ ಮಣಕೇನು ರೀ ಅದ? ರೇಟ್ ಏನು ಹೇಳಿರಿ ಅದಕ್ಕೆ?
ಇದಕ್ಕೆ ಹದಿನೈದು ಸಾವಿರ ರೀ.
ಹದಿನೈದು ರೀ. ಹಾಂ, ಆದ್ರಿ ಬಾಜುಕಿಂದ ಯಾವ ಜಾತ್ರೆ ರೀ?
ಈ ಕ್ವಾನ್ ಐತ್ರಿ, ಇದು ಕರ್ನಾಳಿ ಐತೈತ್ರಿ.
ಕರ್ನಾಳಿ ಜಾತ್ರೆ ರೀ.
ಹಾಂ,
ಹಾಂ, ಅಲ್ಲಿ ಮಲ್ಲಿಗೆ ಅವ್ರಲ್ಲ ಅವ
ಇದು ಕರ್ನಾಳಿ ಐತೈತ್ರಿ.
ಕರ್ನಾಳಿ ಅನ್ನ ರೀ. ಬಿಡ್ರಿ ಬಿಡ್ರಿ ಪಾಪ ಮಕ್ಕಳು, ಚಲೋ ಐತ್ರಲ್ಲ ಅದ.
ಹಾಂ, ಎಲ್ಲ ಚಲೋ ಅದ. ಯಾವ ಇದು ರಿಂಗಿ ಆಗ್ತೈತ್ರಿ, ರಿಂಗಿ
ಹಾಂ ಹಾಂ ಒಟ್ಟು ಎಲ್ಲ ಇಪ್ಪತ್ತು ಹಿಡ್ಕೊಂಡು ಕೊಡ್ತೀರಿ ಬಿಡು ಅವನು, ಹೆಚ್ಚು ಕಡಿಮೆ.
ಯಾವ ಬೇಕಾದ್ರೆ.
ಅಲ್ಲೆಷ್ಟು ಬರಲ್ಲ.
ಹಾಂ ಹಾಂ, ಇದು ಜವಾರಿ ಐತೆ ನೋಡ್ರಿ,
ಜವಾರಿ ರೀ ಇದು.
ಈ ಜವಾರಿ. ಹಾಂ, ಇದು ಇದು ಎರಡೆಲ್ಲ ಐತ್ರಿ.
ಇವು ಸ್ವಲ್ಪ ವಯಸ್ಸಿನಾಗ ದೊಡ್ಡ ಅದಾವನ್ರಿ ಇವ? ಎರಡಲ್ಲಿ ಐತೇನು ರೀ? ಹಾಂ ಹಾಂ ಆಮೇಲೆ ಆದ್ರಿ ಅದು
ಇದು ಕ್ವಾನ್ ಐತ್ರಿ, ಇದು ಹಲ್ಲು ಹಚ್ಚಿಲ್ರಿ, ರಿಂಗಿ ಐತಿ.
ರಿಂಗಿ ರೀ. ಹಾಂ ಹಾಂ ಇದ್ರಿ ಅಣ್ಣ ರಿಂಗಿ.
ಇದು ರಿಂಗಿ ಐತ್ರಿ, ಇದು ಕ್ವಾನ್ ಐತ್ರಿ.
ಹಾಂ, ಎಷ್ಟು ತಿಂಗಳದ ಐತ್ರಿ ಅದ? ಎಷ್ಟು ವರ್ಷದ ಐತಿ?
ಇದು ಒಂದು ವರ್ಷದ ಐತಿ ನೋಡ್ರಿ.
ಒಂದು ವರ್ಷದ. ಮುಂದೆ ದೀಡ್ ವರ್ಷ.
ಹಾಂ, ಎರಡು ದೇಡ್ ವರ್ಷದ ಐತೆ.
ಇವು ಎವರೇಜ್ ಆಗಿರಿ ಎಷ್ಟು ಹಿಡ್ಕೊಂಡು ಕೊಡ್ತೀರಿ ಅವನ?
ಹಾಂ,
ಒಂದು ಇಪ್ಪತ್ತರಿಂದ ಮೂವತ್ತು ರೀ? ಏನು ಇಪ್ಪತ್ತರ ಒಳಗಿನ ಸುದ್ರು?
ಎಲ್ಲ ತಗೋರಿ ಮ್ಯಾಲಿಲ್ಲ.
ಹಾಂ, ಇಪ್ಪತ್ತರ ಒಳಗಿನ ಸುದ್ದಿ.
ಹಾಂ, ದನ ಮ್ಯಾಲ ರೀ.
ಹಾಂ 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 ಅದು ಯಾವ ಜಾತ್ರೆ ಅದ?
ಇದು ಕರಾನ ಐತ್ರಿ.
ಕರ್ನಾಟಕ ಜಾತ್ರೆ. ಒಂದು ವರ್ಷದ ಇರ್ಬೇಕ್ರಿ ಅದು, ದೀಡ್ ವರ್ಷದ.
ಇದು ದೀಡ್ ವರ್ಷದಿಂದ ಇರ್ಬೇಕು ರೀ.
ಆಮೇಲೆ ಆದ್ರೆ ಮುಂದಿಂದ ಯಾವ ಜಾತ್ರೆ?
ಇದು ಕರಾನ ನೋಡ್ರಿ.
ಅದು ಕರ್ನಾಳಿ ರೀ.
ಈಗ ಇದೇ ಯಾವ ನಡ್ದೈತ್ರಿ ಸರ್.
ಹೌದ್ರಿ.
ಇಪ್ಪತ್ತು ಸಾವಿರ ಬೇಡ ಗೊತ್ತಿಲ್ಲ ರೀ.
ನೀವು ಎಷ್ಟು ಹೇಳತ್ತೀರಿ ಅಣ್ಣ?
ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ. ಇಪ್ಪತ್ತಾರು ನೀವು ಹೇಳಿರಿ, ಅವ್ರು ಇಪ್ಪತ್ತು ಕೇಳತ್ತಾರ.
ಹಾಂ, ಎರಡು ಕೂತಾರ ಇದು ಸರ್.
ಹಾಂ ಹಾಂ ಆಮೇಲೆ ಅದು ಯಾವ ಜಾತ್ರೆ?
ಇದು ಕರ್ನಾಳಿ ಈ ಎಮ್ಮೆ ಮನಗೈತ್ರಿ, ಮನಗೈತ್ರಿ.
ಕರ್ನಾಳಿ. ಕ್ವಾನ್ ಅಲ್ರಿ ಮನಕ್ರ? ಹಾಂ ಹಾಂ ಆದ್ರಿ
ಇದು ಮನ ಕರ್ನಾಳಿ ರೀ.
ಕರ್ನಾಳಿ ಏನಾರ. ಹಾಂ, ಆದ್ರಿ?
ಇದು ಹಿಂಗೆ ಕೋನ ಐತ್ರಿ.
ಹಾಂ ಹಾಂ ಮುಂದಿಂದ ರೀ? ಅಲ್ಲಿ ಮನಕ್ ರೀ ಜವಾರಿ.
ಇದು ಮನಕೈತ್ರಿ ಜವಾರಿ.
ಹಾಂ ಹಾಂ ಏನು ಹೇಳಿರಿ ಇದಕ್ಕೆ? ಜವಾರಿಗೆ ರೇಟ್ ಕಡಿಮೆ ಆಗ್ಬೋದ್ರಲ್ಲ?
ಜವಾರಿ ಅಂದ್ರೆ ಹಂಗಿಲ್ರಿ, ನಾವು ಒಂದು ಸ ಒಂದು ಪತ್ತೆ ಹೋಗ್ತಾನೆ ನಮ್ಮ ಎಲ್ಲವು.
ಒಂದು ಒಂದು ಲೆವೆಲ್ ಒಂದೇ ತೂಕೊಳಗೆ ಹೊಡೆಯವ್ರು ನೀವು.
ಯಾರು ನೀವು ನಿಮ್ಮ ಹತ್ರ ಬರ್ತಾರಲ್ಲ ಬೇಡಾಕ, ಈಗ ಅಲ್ಲಿ ಬಂದು ಕೂತಾರ ನೋಡ್ರಿ, ಅವ್ರು ಕೊಡೋದು
ಹಾಂ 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 ವಾರಕ್ಕೆ ಎಷ್ಟು ಕರುಗಳು ಹೋಕ್ಕವ್ರಿ?
ಒಂದು ಶಂಬರ್ ಹೋಗ್ತಾವ್ರಿ.
ಒಂದು ಶಂಬರ್ ಹೋಕ್ಕವ್ರಿ. ಹಾಂ ಹಾಂ ಇದ್ರಿ
ಇದು ಕರ್ನಾಟಕ ಐತಿ.
ಕರ್ನಾಳಿ ರೀ. ಆದ್ರೆ
ಇದಕ್ಕೆ ಜವಾರಿ.
ಜವಾರಿ. ಆಮೇಲೆ ಮುಂದಿನ ರೀ?
ಇದು ಕ್ವಾನ್ ಐತ್ರಿ, ಜವಾರಿ ಐತಿ.
ಕ್ವಾನ್ ಐತಿ, ಜವಾರಿ.
ಹ್ಞೂ.
ಈ ತುಳಿತ್ರಿ. ಅವು ಮಲಗಿದ್ದು ರೀ?
ಇದು ಕರ್ನಾಟಕ ಐತ್ರಿ, ಇದು ಇದು ಕ್ವಾನ್ ಐತಿ, ಇದು ಜವಾರಿನ.
ಜವಾರಿ ರೀ. ಅದು ಮುಂದಿನ ಜವಾರಿ ಏನು ರೀ?
ಅದು ಜವಾರಿನ.
ಏನು ಶೈಡ್ರಿ ಅದ?
ಏ ಜವಾರಿ ಐತ್ರಿ.
ಹಾಂ ಹಾಂ. ಇಲ್ಲಿ ಶಾಳೆ ಬರೋದು ಕಡಿಮೆ ಏನು ರೀ?
ಶೈಲಿ ಅಂದ್ರೆ ಅದ ಕಾಂಗೋಳ್ ಶೈಲಿ ರೀ.
ಹಾಂ, ಅದೊಂದ ರೀ. ಹಾಂ ಹಾಂ ಹಾಂ.
ಕಾಂಗೋಳ್ ಶೈಲಿ.
ಆಮೇಲೆ ಆದ್ರೆ?
ಇದು ಕರ್ನಾಟಕ ಐತ್ರಿ. ಇದು ಇದು ಕ್ವಾನ ಕರ್ನಾಟಕ ಐತ್ರಿ.
ಹಾಂ ಹಾಂ
ಇದು ಜವಾರಿ ಐತ್ರಿ. ಇದು ಇದು ಕರ್ನಾಟಕ ರೀ.
ಹಾಂ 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 ರೀ.
ಅದು ದಂಡಿ ಜ ಜವಾರಿ ರೀ.
ಜವಾರಿ ಅಂದ್ರೆ ನೀವು ಎಲ್ಲ ಥರದ ರೈತರ ಕಡೆನ ರೀ?
ಹಾಂ, ಎಲ್ಲ ಅಲ್ಲೇ ಅವ್ರಿಗೆ ಐತ್ರಿ.
ಸುತ್ತಮುತ್ತ ಹಳ್ಯಾಗನ ತರ್ತೀರಿ, ತಂದು ಇಲ್ಲಿ ಕಟ್ತೀರಿ, ಸಂತ್ಯಾಗ ಯಾರು ಬೇಕೋ ಅವ್ರು ಬಂದು ಒಯ್ತಾರೆ,
ಹಾಂ, ಯಾರಿಗೆ ಕೇಳತ್ತ ಕೇಳ್ರಿ, ಇಪ್ಪ ಇಪ್ಪತ್ತು ಸಾವಿರ ಬಿಡ್ರಿ ಅವ್ರ ಮನಕ ಗೊತ್ತಿಲ್ರಿ.
ಕೇಳತ್ತಾರ ರೀ. ಹಾಂ ಹಾಂ ಹಾಂ, ಬರೋಬ್ಬರ ರೀ. ಒಂದು ದಿನಕ್ಕೆ ಒಂದು ಎರಡು ಮೂರು ಬೀಜ ಹಾಕಿಸ್ತೀರೇನು ಕ್ವಾನಿಲ್ಲೇ?
ಏ ಬಂದ್ರೆ ಹತ್ತು ಹಿಂಗೆ ಬರ್ತಾರೆ ದಿವಸ
ಹೌದ್ರಿ? ಅದ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಫಾಯ್ದಾ ಬಿಡ್ರಿ ನಿಮ್ಗೆ. ಮತ್ತು ಇವಕ್ಕೆಲ್ಲ ಮೇವಿಂದ ಹೆಂಗೆ ಮಾಡ್ತೀರ ನೀವು?
ಕೊಂಡು ಹಾಕ್ತೀರಿ.
ಕೊಂಡರಿ ಹೊಲ ಇಲ್ಲಿ ನಿಮ್ದು?
ಐದು ಹೊಲ ಐತ್ರಿ.
ಹಾಂ
ಎತ್ತು ಕಡೆ ಹೊಲ ಏನು ಹಾಕೋರಿ, ಚಜ್ಜಿ ಎತ್ತು ತಿನ್ನೋರ.
ಹಾಂ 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 ಹಾಂ. ಎಷ್ಟು ಮೇವಿಂದ ಎಷ್ಟು ಖರ್ಚು ಬರ್ತೈತ್ರಿ ದಿನಕ್ಕೆ?
ದಿವಸ ಒಂದು ಐ ಐದು ಸಾವಿರ ರೂಪಾಯಿ ಆಗ್ತದೆ.
ಐದು ಸಾವಿರ ರೀ. ಮತ್ತು ಪುರರ್ಸ್ತೈತ್ರಿ ಎಲ್ಲ ನಿಮ್ಗೆ?
ಅದ್ರ ಮೇಲೆ ಅದ್ರ ಬಜೆ ಹಾಕ್ತೀರಿ ನಾವು.
ಹಾಕ್ತೀರೇನು? ಹಾಂ ಹಾಂ. ಒಟ್ಟು ಅದು ಬೀಜದ್ದೆಲ್ಲ ಇವಕ್ಕೆ ಮೇವಿಗೆ ಹಾಕೈತಿ ಅಂದಂಗೆ ಆತ್ರಿ.
ಹ್ಞೂ, ಆ ಬೀಜ ನಮ್ಗಿರಿ ಅದು
ಅಲ್ಲ, ಆ ರೊಕ್ಕ ಇದಕ್ಕೆ ಮೇವಿಗೆ ಹಾಕ್ಬೇಕಲ್ಲ ನೀವು?
ಅವ್ರಿಗೆ ಮತ್ತೆ ಎಲ್ಲಿ ಹಾಕೋಣ
ಹಾಂ, ಅದ ಅದ ಅದು ಇನ್ನೊಂದು ನಂಬರ್ ಹೇಳ್ರಲ್ಲ ನಿಮ್ದು, ಮೊಬೈಲ್ ನಂಬರ್ ರೀ. ಮೊಬೈಲ್ ನಂಬರ್ ರೀ.
ಮೇರೆ ಬೋಲ್ eight one.
Eight one nine seven si six seven double six one seven. ಹಾಂ, ಓಕೆ, thanks ರಪ್ಪ.